ಟೂ ವೀಲರ್ ಬರಂಗಿಲ್ಲ, ಫೋರ್ ವೀಲರ್ ಬಿಡ್ರಿ, ಕೈ ಗಾಡಿ ಹಮಾರ್ ದಿನ ಸಾಯಕತ್ತಾರ. ಅಲ್ಲಿ ಲಾಕ್ ಮಾಡಿ ಬರ್ತಾರ ಅವ್ರ ಕೈ ಗಾಡಿ ಅವ್ರು. ಅವ್ರ ಗಾಡಿಗೆ ಅವ್ರು ಹೊತ್ಕೊಂಡ್ ಬರ್ಬೇಕಾಗ್ತೈತಿ ನಮ್ಗೆ. ಗ್ಯಾಸ್ ಸಿಲಿಂಡರ್ ನಾವ್ ಇಲ್ಲಿ ಬರ್ತಾನ ಒಮ್ಮೆ ತಗೊಂಡ್ ಹೋಗ್ರಿ ಅಂತ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಗಾಡಿ ಕೆಡವಲೇಬೇಕು, ರೋಡ್ ಮಾಡ್ಲೇಬೇಕು.
ಈಗ ನಾವ್ ಹೇಳೋದಂದ್ರ ಸಣ್ಣ ಹುಡುಗರು ದಾಡ್ತಾರ, ಮುದುಕರು ದಾಡ್ತಾರ. ಈಚೆ ಕಡೆ ಅಂಗಡಿ ಯಾವ್ದ್ರ ಬಂದ್ ಆತಂದ್ರ ಇಲ್ಲಿ ಕಿರಾಣಿ ಅಂಗಡಿ ಹೋಗ್ತಾರ. ಸ ಸಾಲಿ ಹುಡುಗರು ಇಲ್ಲೇ ಏಳು ನಂಬರ್ ಸಾಲಿ ಕನ್ನಡ ಮರಾಠಿ ಐತಿ. ಈಚೆ ಕಡೆ ಎರಡ್ ಮೂರ್ ಸಾಲಿ ಅದಾವ, ಅವ್ರಿಗೆ ಹೋಗೋರಿಗೆ ಬರೋರ್ಗೆ ತ್ರಾಸ. ಮುದುಕರಿಗೆ ಮೆಡಿಸಿನ್ ಅಂಗಡಿ ಇಲ್ಲಿ ಐತಿ. ಈಚೆ ಕಡೆಯಿಂದ ದೂರ ಹೋಗೋರು ಎಲ್ಲ ಮೆಡಿಸಿನ್ ಅಂಗಡಿ. ತಾನಾಜಿಯಲ್ಲಿ ಮಹಾದ್ವಾರ ರೋಡ್ ಏನ್ ಮಂದಿ ಬರ್ಬೇಕಂದ್ರ ಬಹಳ ದೂರ ಹೋಗ್ಬೇಕಾಗ್ತೈತಿ. ಏನೋ ಒಂದ್ ಸಾಮಾನ್ ಬೇಕಾತು, ಇದ ಮೇನ್ ರೋಡ್ ರವಿವಾರ ಪೇಟೆಗೆ ಹೋಗ್ಬೇಕಂದ್ರ ಜರ ಕರ್ತ ನಿಮ್ದು ಇದ್ರದ್ದು ಫಸ್ಟ್ ರೋಡ್ ಬಂದ್ ಆತ. ನಮ್ಮ ಕಪಿಲೇಶ್ವರ ರೋಡ್ ಬ್ರಿಡ್ಜ್ ಏರ್ ಕರ್ತ ಮೆರವಣಿಗೆ ಟೈಮ್ ಆಗ್ಲಿ ಯಾವ್ದೋ ಒಂದು ಗಾಡಿ ಬಂದ್ ಆತ, ಪೂರ್ಣ ರೋಡ್ ಇದ್ರ ಮ್ಯಾಗು ಬಂದ್ ಆಗ್ತೈತಿ. ಗಲ್ಯಾಗಿನ ಮಂದಿ ಓಡಾಡಕ್ಕೂ ಬರಂಗಿಲ್ಲ, ನಡ್ದಾಡಕ್ಕೂ ಬರಂಗಿಲ್ಲ. ಆ ಟೈಪ್ ಪ್ರಾಬ್ಲಮ್ ಆಗಾಕತ್ತದ.
ಫುಲ್ ಎಷ್ಟು ಇಡೀ ಬೆಳಗಾವಿ ನಗರದ ಜನರಿಗೆ ಸಮಸ್ಯೆ ಆಕೈತೆ ರೋಡ್ ಬಂದ್
ಹೌದು, ಪೂರ್ಣ ಬೆಳಗಾವ್ ನಗರಕ್ಕೆ ರೀ. ಇದೇನಾಗೈತಿ, ಹಿಂದೂಸ್ತಾನ್ ಪಾಕಿಸ್ತಾನ್ ಬಾರ್ಡರ್ ಮಾಡಿದಂಗ ಮಾಡ್ಬಿಟ್ರಿ ನಮ್.
ಯಾವ ಕಾರಣಕ್ಕೋಸ್ಕರ ಇದನ್ನ ಇದನ್ನ ಬ- ಬಂದ್ ಮಾಡ್ತಾ ಇದಾರೆ?
ಇದನ್ನ ಯಾವ ಕಾರಣಕ್ಕೆ ಬಂದ್ ಮಾಡ್ಯಾರ ಅದ ಗುರ್ತಾಗಿಲ್ರಿ. ಯಾರೋ ಒಂದಿಬ್ರು ಬಂದ್ ಹೇಳ್ರಂತ ಬಂದ್ ಮಾಡ್ರಂತ. ಆಕ್ಚುಲಿ ಇಲ್ಲಿ ಲೋಕಲ್ ತಾನಾಜಿಗಲ್ಲಿ ಮಂದಿನಾಗ್ಲಿ ಮಹಾದ್ವಾರ ರೋಡ್ ಮಂದಿನಾಗ್ಲಿ ಯಾರನ್ನೂ ಕೇಳಿಲ್ಲ ಇವ್ರು. ಸ್ವತಃ ತಮ್ ತಮ್ಮ ಒಂದ್ ನಾಲ್ಕೈದು ಮಂದಿನ ಕೂಡಿ ಕೇಸ್ ಕೇಳ್ಬಿಟ್ರು ಅದನ್ನ.
ಸುಲ್ಬಾಗಲ್ಲಿ ಬಂದ್
ಯಾರನ್ನೂ ಕೇಳಿಲ್ರಿ, ಯಾರನ್ನೂ ಕೇಳಿಲ್ಲ, ಯಾರನ್ನೂ ಒಬ್ಬರನ್ನು ಒಬ್ರು ಕೇಳಿ ಒಂದ್ ನಾಲ್ಕು ಮಂದಿ ಬಂದ್ರು ಶೂಟಿಂಗ್ ಮಾಡ್ರು ಹೋಗ್ಬಿಟ್ರು.
ಸಾರ್ವಜನಿಕರು ಓಪನ್. ಹಾ, ಈಗ ಇದ ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದಾರೆ ಇದನ್ನೆಲ್ಲ?
ಸೊ ರೈಲ್ವೆ ಡಿಪಾರ್ಟ್ಮೆಂಟ್ ದವ್ರು ಅಂತ ಹೇಳ್ತಾರ.
ಹಾ, ಒಟ್ಟು
ಮತ್ ಈಗ ನಡ್ದಾಡಕ್ಕೂ ಬರಂಗಿಲ್ಲ ಅಂತಾರ ಅವ್ರ. ಅದು ತ್ರಾಸ ಸರ್. ಹುಡುಗರಿಗೆ ಏನೋ ಒಂದ್ ಮೆಡಿಸಿನ್ ಬೇಕಂತಂದ್ರೆ ಇಲ್ಲಿ ಬರೋ ತ್ರಾಸ ಆಗತೈತ್ರಿ. ಮೆಡಿಸಿನ್ ಬರಾಕ್ ತ್ರಾಸ್, ಕಿರಾಣಿ ಅಂಗಡಿ ಹೋಗಾಕ್ ತ್ರಾಸ್, ಸೈಕಲ್ ಪಂಚರ್ ಅಂಗಡಿಗಳು ನೋಡ್ರಿ ಇಲ್ಲಿದ್ದು ಇವೆಲ್ಲ ಆಚೆ ಕಡೆ ಹೋದ್ರಿ.
ಸುಮಾರು ಎಷ್ಟು ಸುಮಾರು ಎಷ್ಟು ವರ್ಷದಿಂದ ಈ ರಸ್ತೆ ಐತಿ?
ಈ ಸುಮಾರು ನಾ ಸಣ್ಣ ಇರ್ತಾಯಿಂದ ಐತ್ರಿ ಇದು.
ಇದು ನೂರು ವರ್ಷ ಮ್ಯಾಲ ಆತದ ಇದು.
ನಾ ಸಣ್ಣ ಆಗಿರ್ತಾಗ ನನಗೀಗ ಏನ್ರ ಅರವತ್ತೈದು ಅರವತ್ತಾರು ವರ್ಷ, ನಾ ಸಣ್ಣ ಆಗಿರ್ದಿಂದ ಈ ರೋಡ್ ಏನ್ ಅಡ್ಡಾಡ್ತೇನ್ರಿ ನಾ. ಅವಾಗಿನ ಮಟ್ಟ ಏನು ಪ್ರಾಬ್ಲಮ್ ಇಲ್ಲ. ಮೇನ್ ಸಾಲಿ ಹುಡುಗರಿಗೆ ಹಮಾಡ್ರಿ ಇಲ್ರಿ.
ಈಗ ಜನಪ್ರತಿನಿಧಿಗಳು, ಕಾರ್ಪೊರೇಟರ್ ಆಗ್ಬೋದು, ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಏನಾದ್ರು ರೆಸ್ಪಾನ್ಸ್ ಮಾಡಿದಾರ ಪಬ್ಲಿಕ್?
ಏನು ಇಲ್ರಿ, ಏನು ಇಲ್ರಿ. ಇಲ್ಲಿ ಬಗ್ಗೆ ಏನು ಕೇಳಿಲ್ಲ ನಮ್.
ಒಟ್ ಹಂಗ ಮುದ್ದಾಮ್ ಬಂದ್ ಮಾಡ್ತಾ ಒಟ್ಟ ಏನು ಜನ
ಹಾ, ಬಂದ್ರು ಬಂದ್ ಮಾಡ್ರು, ಏನೇನು ಇಲ್ಲ, ಯಾರನ್ನು ಕೇಳಿಲ್ಲ, ಏನಿಲ್ಲ.
ಯಾರನ್ನು ಕೇಳಿಲ್ಲ ರೀ.
ಈಗ ನಿಮ್ಮ ಮುಂದ ಡಿಮ್ಯಾಂಡ್ ಏನಂತ
ನನ್ನಂದ್ರ ಪೈಲೆ ಹೆಂಗಿತ್ತಂಗ ರೋಡ್ ಇದ್ದಿದ್ದ ಚಲೋ ರೀ.
ಇದು ಬೌಂಡ್ರಿ ಇದು ಈ ಗಾಡಿ ಐತಲ್ಲ,
ಗಾಡಿನೂ ತೆಗಿಬೇಕು, ಇಲ್ಲಿ ಪೈಲೆ ಹೆಂಗಿತ್ತಲ್ಲ ಗೇಟ್ ಮ್ಯಾನ್ ಇಟ್ಟು ಚಾಲು ಇಡಬೇಕ್ರಿ.
ಬಾಡಿ ಕಟ್ ಎರಡು ದಿವಸ ಆಯ್ತು.
ಇದು ಕಟ್ಟಿ ಒಂದು ಒಂದ್ ತಿಂಗಳ ಒಂದ್ ತಿಂಗಳ ಒಂದ್
ಕಟ್ಟಿ ಒಂದ್ ವಾರ ಆಗೈತ್ರಿ ಬಾಳ ಅಂದ್ರ
ಎರಡ್ ವಾರ
ತಿಂಗಳ ಆತು.
ಎರಡ್ ವಾರ ಮ್ಯಾಕ್ಸಿಮಮ್ ಎರಡ್ ವಾರ ಆತ್ರಿ ಇದು.
ಎರಡ್ ವಾರ
ಈಗ ಪೂರ್ಣ ಆಧಾರಕ್ಕೆಲ್ಲ ಬಂದ್ ಮಾಡ್ಕೊತ್ ಬಿಡ್ತಾರೆ,
ಹೌದು
ಬಂದ್ ಮಾಡ್ಯಾರ್ರಿ.
ಪೂರ ಬಂದ್ ಮಾಡ್ತಾರೆ.
ಹೌದು. ಈಗ ನಮ್ಗೇನೋದು ಗಾಡಿನೂ ಬೇಡ ಏನು ಬೇಡ, ಪೈಲೆ ಹೆಂಗಿತ್ತ ನಮ್ಗೆ ಹಂಗ ಆಗ್ಬೇಕ್ರಿ.
ಯಾವ ರೋಡ್ ಅದ ರೋಡ್ ಬೇಕು ನಮ್ಗೆ.
ಯಾಕಂದ್ರ ಹಮಾಳಿ ಗಾಡಿ ತರೋದಂದ್ರೆ ಇಲ್ಲ ಅಂತಾರ ಅವ್ರು.
ಅಂದ್ರ ಇಲ್ಲಿ ಬ- ಆಜು ಬಾಜು ಗಲ್ಲಿ ಜನರಿಗೆ ಮಾತ್ರ ಅಲ್ಲ,
ಸಿಟಿ ತ್ರಾಸು ಐತ್ರಿ, ಸಿಟಿ ಜನಕ್ಕೆ ತ್ರಾಸ ಐತ್ರಿ.
ಒಳಗಾವ್ ಶಾಪುರಿಂದ ಹಿಡಿದ್ರಿ ಪೂರಾ ಮಾರ್ಕೆಟ್ ತಕ ಇದು.
ಬೆಳಗಾವ ರೋಡ್ ರೀ, ಮೇನ್ ರೋಡ್ ರೀ ಇದು.
ಮೇನ್ ರೋಡ್.
ಓ ಅದನ್ ಗುರುಶಾಂತ್ ಕಮ್ನೂರಿ.
ಮಹಾದೇವಿ ಸುನಿಲ್ ಚೌಧರಿ.